ಎಲ್ಲರಿಗೂ ನಮಸ್ಕಾರ. ಸಮಗ್ರ ಮೀಡಿಯಾ ನೆಟ್ವರ್ಕ್ ಹಾಗೂ ಸಮಗ್ರ ಸಮಾಚಾರ ಆಯೋಜಿಸಿರುವಂಥ ಲಕ್ಕಿ ಕೃಷ್ಣ ಫೋಟೋ ಸ್ಪರ್ಧೆಯ ಫಲಿತಾಂಶ ದಿನದಲ್ಲಿ ನಾವು ಇವತ್ತಿದ್ದೇವೆ. ಅದಕ್ಕಿಂತ ಮೊದಲು ನಮ್ಮ ಓದುಗ ಬಳಗಕ್ಕೆ, ಜಾಹೀರಾತುದಾರರಿಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೇವೆ. ಸಮಗ್ರ ಮೀಡಿಯಾ ನೆಟ್ವರ್ಕಿಂದ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಈ ವರ್ಷ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಲಕ್ಕಿ ಕೃಷ್ಣ ಫೋಟೋ ಸ್ಪರ್ಧೆ ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವು. ಅದರಲ್ಲಿ ನಮ್ಮ ವೀಕ್ಷಕರು, ನಮ್ಮ ಓದುಗರು ತುಂಬ ಅದ್ಭುತವಾದ ರೆಸ್ಪಾನ್ಸನ್ನು ನಮಗೆ ಕೊಟ್ಟಿದ್ದಾರೆ. ನೂರಾರು ಫೋಟೋಗಳು ಬಂದಿದೆ ನಮಗೆ. ಬೇರೆ ಬೇರೆ ಸಣ್ಣ ಸಣ್ಣ ಮಕ್ಕಳ ಫೋಟೋಗಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗಿನ ಫೋಟೋಗಳು ನಮಗೆ ಬಂದಿದೆ. ಕೆಲವೊಂದು ಫೋಟೋಗಳು ನಮ್ಮ ಷರತ್ತುಗಳಿಗೆ, ನಿಬಂಧನೆಗಳಿಗೆ ಅದನ್ನು ಮೀರಿದ ಕಾರಣ ಕೆಲವೊಂದನ್ನು ನಾವು ರಿಜೆಕ್ಟ್ ಮಾಡಿದ್ದೇವೆ. ಇನ್ನು ಕೆಲವರು ಸರಿಯಾಗಿ ನಮಗೆ ರೆಸ್ ಕಾಂಟ್ಯಾಕ್ಟ್ ಸಿಗದೇ ಇರೋ ಕಾರಣ ಕೂಡ ನಾವು ಅಂದರೆ ನಮಗೆ ಬೇಕಾದ ಡಾಕ್ಯುಮೆಂಟ್ಗಳನ್ನು ಕಳಿಸದೇ ಇರೋ ಕಾರಣ ಅದು ಅಂಥ ಫೋಟೋಗಳನ್ನು ಕೂಡ ನಾವು ರಿಜೆಕ್ಟ್ ಮಾಡಿದ್ದೇವೆ. ಅದು ಅದರ ನಡುವೆ ಕೂಡ ನೂರಾರು ಫೋಟೋಗಳು ನಮಗೆ ಬಂದಿದೆ. ತುಂಬ ಅದ್ಭುತವಾದ ರೆಸ್ಪಾನ್ಸನ್ನು ನೀಡಿದಿರಿ. ಅದಕ್ಕೆ ನಮ್ಮ ಎಲ್ಲ ಮುದ್ದು ಕೃಷ್ಣಂದಿರ ಪೋಷಕರಿಗೆ, ಓದುಗರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಸಮಗ್ರ ಮೀಡಿಯಾ ನೆಟ್ವರ್ಕ್ ಮತ್ತು ಸಮಗ್ರ ಸಮಾಚಾರ ಕಳೆದ ಮೂರು ವರ್ಷಗಳಿಂದ ಸುಳ್ಯ ತಾಲೂಕು, ದಕ್ಷಿಣ ಕನ್ನಡ ಹಾಗೂ ರಾಜ್ಯದ ಎಲ್ಲ ಸುದ್ದಿಗಳನ್ನು ಕವರ್ ಕವರ್ ಮಾಡ್ ಮಾಡ್ಕೊಳ್ತಾ ಬರ್ತಾ ಇದ್ದೇವೆ ನಾವು. ಅದ್ರ ಜೊತೆಗೆ ಇಂತಹ ಕೆಲವು ಸ್ಪರ್ಧೆಗಳನ್ನು, ಕಥಾ ಸ್ಪರ್ಧೆಗಳನ್ನು, ಫೋಟೋ ಸ್ಪರ್ಧೆಗಳನ್ನು ಹೀಗೆಲ್ಲ ಆಯೋಜನೆ ಮಾಡ್ತಾ ಬಂದಿದ್ದೇವೆ. ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಕೂಡ ನಾವು ಮಾಡ್ತಾ ಬಂದಿದ್ದೇವೆ. ಹೀಗಿರುವಾಗ ಈ ವರ್ಷ, ಕಳೆದ ವರ್ಷ ಕೂಡ ನಾವು ಮುದ್ದು ಕೃಷ್ಣ ಫೋಟೋ ಸ್ಪರ್ಧೆ ಅಂತ ಮಾಡಿದ್ವು. ಅದರಲ್ಲಿ ಅದಕ್ಕೂ ಕೂಡ ಒಳ್ಳೆ ರೆಸ್ಪಾನ್ಸನ್ನು ಕೊಟ್ಟಿದ್ರಿ ನೀವು. ಒಂದು ಮೊದಲ ಬಾರಿ ಮಾಡಿರುವಂಥ ಪ್ರಯತ್ನಕ್ಕೆ ಒಂದು ಇನ್ನೂರಕ್ಕಿಂತ ಮುನ್ನೂರು ಫೋಟೋಗಳು ಆ ಕಾಂಪಿಟೇಷನ್ಗೆ ಬಂದಿತ್ತು. ಆದರೆ ಅದನ್ನು ನಾವು ಫಲಿತಾಂಶ ಕೊಡುವ ಸಂದರ್ಭದಲ್ಲಿ ಸ್ವಲ್ಪ ಎಡವಿದ್ದೇವೆ ಅಂತ ನಮಗೆ ಆಮೇಲೆ ಫಲಿತಾಂಶ ಕೊಟ್ಟ ನಂತರ ನಮಗೆ ಕೆಲವು ರೆಸ್ಪಾ ರೆಸ್ಪಾನ್ಸ್ಗಳು ನಮ್ಮ ಪೋಷಕರು ನಮಗೆ ನಮ್ಮನ್ನು ಕನೆಕ್ಟ್ ಮಾಡಿ ಹೇಳಿದ ವಿಷಯಗಳು ನಮಗೆ ಸ್ವಲ್ಪ ಗಲಿಬಿಲಿಯನ್ನ ಮಾಡ್ಕೊಳ್ತೇವೆ. ಯಾಕಂತಂದ್ರೆ ನಾವು ಲೈಕ್ಸ್, ಶೇರ್ ಮತ್ತೆ ಈ ಥರ ಇನ್ಸ್ಟಾಗ್ರಾಮ್ನಲ್ಲಿ ಅದನ್ನು ಫಲಿತಾಂಶವನ್ನು ಬಿಟ್ಟಿದ್ದೆವು. ಅದಕ್ಕೆ ಕೆಲವರಿಗೆ ಗ್ರಾಮೀಣ ಪ್ರದೇಶದ ಜನಗಳಿಗೆ, ಜನಗಳು, ನಮ್ಮ ಸುಳ್ಯ ತಾಲೂಕಿನಂಥ ಗ್ರಾಮೀಣ ಪ್ರದೇಶದಲ್ಲಿ ಕೆಲವು ಕಡೆ ನೆಟ್ವರ್ಕ್ಗಳಿರುವುದಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಇಂತು ಕೊಟ್ಟಿರುವಂಥ ಟೈಮಿಗೆ ಸರಿಯಾಗಿ ಲೈಕ್ಸ್ಗಳನ್ನು ಕೊಡಲಿಕ್ಕೆ ಆಗದೆ ಕೆಲವು ಒಳ್ಳೊಳ್ಳೆ ಫೋಟೋಗಳು ಏನು ಪ್ರಥಮ ಸ್ಥಾನ ಬರೋದಕ್ಕೆ ತಪ್ಪಿ ಹೋಗಿತ್ತು. ಅದಕ್ಕೆ ಆ ಒಂದು ಸಮಸ್ಯೆಯನ್ನ ಸರಿಪಡಿಸಿಕೊಳ್ಳುವುದಕ್ಕಾಗಿ ನಾವು ಈ ಸರ್ತಿ ಲಕ್ಕಿ ಕೃಷ್ಣ ಫೋಟೋ ಸ್ಪರ್ಧೆ ಅಂತ ಮಾಡಿದ್ದೇವೆ. ಅಂದ್ರೆ ಯಾಕೆಂತಂದ್ರೆ ಎಲ್ಲ ಮಕ್ಕಳು ಕೂಡ ಅವರವರ ಎಲ್ಲ ಮಕ್ಕಳು ಕೂಡ ಚಂದವೇ, ಎಲ್ಲ ಕೃಷ್ಣದಿರು ಚಂದ, ಎಲ್ಲ ಮಕ್ಕಳು ಕೂಡ ಮುದ್ದು ಮುದ್ದಾಗಿರ್ತಾರೆ. ಫೋಟೋ ವೇಷ ಹಾಕಿದಾಗ ಎಲ್ಲ ಕೃಷ್ಣ ಮಕ್ಕಳು ಕೂಡ ಚಂದ ಕಾಣ್ತಾ ಇದ್ದಾರೆ. ಸೊ ಹಾಗಿರುವಾಗ ಯಾವ ಮಕ್ಕಳಿಗೆ ಅಷ್ಟು ಮಕ್ಕಳಲ್ಲಿ ಯಾರಿಗೆ ಅದೃಷ್ಟ ಬಂದಿದೆ, ಯಾರು ಅದೃಷ್ಟವಂತ ಕೃಷ್ಣ ಇದ್ದಾರೆ, ಅದಕ್ಕೆ ಹೋಗಿ ಹೊಸ ಒಂದು ಕಾನ್ಸೆಪ್ಟ್ ಅನ್ನ ನಾವು ಈ ಸರ್ತಿ ಸಮಗ್ರ ಸಮಾಚಾರದಿಂದ ಆಯೋಜನೆ ಮಾಡಿದ್ದು ಲಕ್ಕಿ ಕೃಷ್ಣ ಫೋಟೋ ಸ್ಪರ್ಧೆ ಅಂತ. ಈ ಫೋಟೋ ಸ್ಪರ್ಧೆಯ ಸ್ಪರ್ಧೆಗೆ ಒಂದು ಒಂದು ವಾರ ಟೈಮನ್ನು ನಾವು ತಗೊಂಡಿದ್ದೆವು ಫೋಟೋ ಕಳಿಸ್ಲಿಕ್ಕೆ, ಮತ್ತೆ ಅದನ್ನ ನಮಗೆ ಸೆಂಡ್ ಮಾಡಿಕೊಂಡು ಅದಕ್ಕೆ ಸರಿಯಾದ ಡಾಕ್ಯುಮೆಂಟ್ಗಳನ್ನು ಕೊಟ್ಟು ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ. ಅದಕ್ಕಾಗಿ ಸುಮಾರು ಫೋಟೋಗಳೆಲ್ಲ ಬಂದಿದ್ದೇವೆ ಬಂದಿದ್ದೇವೆ ಅದೆಲ್ಲ ನಾನು ಸೆಲೆಕ್ಟ್ ಮಾಡಿಕೊಂಡು ನಾವು ಅದನ್ನು ಇವತ್ತು ಆ ಫಲಿತಾಂಶವನ್ನು ನಾನು ನಿಮ್ಮ ಮುಂದೆ ಹಾಜರುಪಡಿಸ್ತಾ ಇದ್ದೇವೆ. ನಮ್ಮೊಟ್ಟಿಗೆ ಆ ಫಲಿತಾಂಶವನ್ನು ಕೊಡಲಿಕ್ಕೆ ನಮ್ಮ ಜೊತೆ ನಿಶ್ಮಿತಾ ಕೇರ್ಪಾಳ್ ಅವರಿದ್ದಾರೆ. ರೋಟರಿ ಶಾಲೆ ಸುಳ್ಯ ಇದರ ಮೂರನೇ ತರಗತಿ ವಿದ್ಯಾರ್ಥಿನಿ. ಅವರು ನಮಗೆ ಇವತ್ತು ಫಲಿತಾಂಶವನ್ನು ನಮಗೆ ನೀಡ್ತಾ ಇದ್ದಾರೆ. ನಾವು ಮೊದಲಿಗೆ ಮೂ ಮೂರು ಫೋಟೋಗಳನ್ನು, ಮೂರು ಮಕ್ಕಳನ್ನು ನಾವು ದ್ವಿತೀಯ ಸಾರಿ ತೃತೀಯ, ದ್ವಿತೀಯ ಮತ್ತೆ ಪ್ರಥಮ ಸ್ಥಾನದಲ್ಲಿ ಮೂರು ಫೋಟೋಗಳನ್ನು ತಗೊಳ್ತಾ ಇದ್ದೇವೆ. ಯಾರು ಯಾವ ಆ ಅದೃಷ್ಟ ಲಕ್ಕಿ ಕೃಷ್ಣ ಯಾರು ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆ ಯಾರಿಗೆ ಬರ್ತಾ ಇದೆ ನಾವು ಕಾದು ನೋಡ್ಬೇಕಾಗ. ಅದಕ್ಕಿಂತ ಮೊದಲು ಏನಪ್ಪಾ ಅಂತಂದ್ರೆ ಆ ನಮಗೆ ಕಳಿಸಿರುವಂತ ಅಷ್ಟು ಫೋಟೋಗಳಿಗೂ ಕೂಡ ಎಲ್ಲರಿಗೂ ಕೂಡ ನಾವು ಆನ್ಲೈನ್ನಲ್ಲಿ ವಾಟ್ಸಪ್ ಮುಖಾಂತರ ಅವರಿಗೆ ಸರ್ಟಿಫಿಕೇಟ್ ಅನ್ನು ಕೊಡ್ತಾ ಇದ್ದೇವೆ. ಎಲ್ಲ ಯಾರೆಲ್ಲ ಭಾಗವಹಿಸಿದ್ದೀರಿ ಅವರೆಲ್ಲ ಮಕ್ಕಳಿಗೂ ಕೂಡ ನಾವು ಸರ್ಟಿಫಿಕೇಟ್ ಅನ್ನು ಕೊಡ್ತಾ ಇದ್ದೇವೆ. ಸೊ ಅದನ್ನ ಆಮೇಲೆ ನಮ್ಮ ಆಯೋಜಕರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಪೋಷಕರಿಗೆ ಅದನ್ನ ಕಳಿಸುವಂತ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಈಗ ಒಂದಿಷ್ಟು ಆ, ಬಂದಿರುವಂತ ರಿಜಿಸ್ಟ್ರೇಷನ್ ಆಗಿರುವಂತಹ ಫೋಟೋಗಳ ಫೋಟೋಗಳ ಮಕ್ಕಳ ಫೋಟೋಗಳಿಗೆ <clears throat> ನಂಬರ್ಗಳನ್ನು ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿದ್ದೇವೆ. ಇದರಲ್ಲಿ ಯಾರ ಹೆಸರು ಕೂಡ ಬರ್ದಿಲ್ಲ, ಬರೀ ನಂಬರ್ಗಳನ್ನಷ್ಟೇ ನಾವು ಬರ್ಕೊಂಡಿದ್ದೇವೆ. ಸೊ ಇದರಲ್ಲಿ ಯಾರ್ದು ಸರಿಯ ಈಗ ತೃತೀಯ ಸ್ಥಾನಕ್ಕೆ ಯಾವ್ದು ಬರ್ತಾ ಇದೆ ಅಂತ ನೋಡೋಣ ಬನ್ನಿ. ಸರಿ, ಪಜಲ್ ಮಾಡು. ವೀಕ್ಷಕರೇ ಗಮನಿಸಿ, ಇದು ತೃತೀಯ ಸ್ಥಾನ ಬಂದಿರುವಂತ ಲಕ್ಕಿ ಕೃಷ್ಣ. ಯಾರಿಗೆ ಆ ತೃತೀಯ ಸ್ಥಾನ ಬರ್ತಾ ಇದೆ ಅಂತ ನೋಡೋಣ. ಕಲಿಸಿ ಒಂದು ನೋಡ್ಕೊ, ಯಾರಿಗೆ ಬಂದಿರ್ಬೋದು ತೃತೀಯ ಸ್ಥಾನ ಅಂತ ಅದೃಷ್ಟವಂತ ಕೃಷ್ಣ ಯಾರು ನೋಡೋಣ.
ಕಂಗ್ರ್ಯಾಚುಲೇಷನ್ ಎಲ್ ಕೆ ಒಂದು ಒಂದು ಮೂರು ಏಳು, ಎಲ್ ಕೆ ಒಂದು ಒಂದು ಮೂರು ಏಳು ನಂಬರ್ ರಿಜಿಸ್ಟ್ರೇಷನ್ ಆಗಿರುವಂತಹ ಮಗು ತೃತೀಯ ಸ್ಥಾನವನ್ನ ಪಡ್ಕೊಂಡಿದೆ. ಯಾರು ಅಂತ ಗೊತ್ತಿಲ್ಲ, ಆಯೋಜಕರು ನೆಕ್ಸ್ಟ್ ಮುಂದೆ ಹೇಳ್ತಾ ಹೇಳ್ತಾರೆ ಅದು ಯಾರು ಅಂತ. ಥರ್ಡ್ ಪ್ಲೇಸಿಗೆ ಎಲ್ ಕೆ ಒಂದು ಒಂದು ಮೂರು ಏಳು, ಯಾರಾದ್ರು ಪೋಷಕರು ನೀವು ಅಲ್ಲೇ ಗೆಸ್ ಮಾಡ್ಕೊಂಡ್ರೆ ನಿಮಗೆ ಕಂಗ್ರ್ಯಾಚುಲೇಷನ್, ನಿಮ್ಮ ನಿಮಗೆ ಹಾಗೂ ನಿಮ್ಮ ಮಗುವಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೇವೆ. ಇನ್ನು ಎರಡನೇ ಸ್ಥಾನ ರನ್ನರ್ ಅಪ್ ಆಗಿ ಯಾರು ಅಂತ ಸಮಗ್ರ ಸಮಾಚಾರ ಮತ್ತು ಸಮಗ್ರ ಮೀಡಿಯಾ ನೆಟ್ವರ್ಕ್ ಇಂದ ನಡೆಸಿರುವಂತಹ ಲಕ್ಕಿ ಕೃಷ್ಣ ಫೋಟೋ ಸ್ಪರ್ಧೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ರನ್ನರ್ ಅಪ್ ಸ್ಥಾನವನ್ನ ಪಡೆಯುವುದಕ್ಕಾಗಿ ಈಗ ಮತ್ತೆ ಆ ನಿಶ್ಮಿತಾ ಅವರು ಆಯ್ಕೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಕೈಯಲ್ಲಿ ಯಾವುದೂ ಇಲ್ಲ, ಅವರ ಕೈಯಲ್ಲಿ ಕೂಡ ಯಾವುದೇ ಚೀಟುಗಳಿಲ್ಲ. ರನ್ನರ್ ಅಪ್ ಆಗಿರುವಂತಹ ಮಗುವನ್ನ ಅವರು ಕೊಟ್ಟಿದ್ದಾರೆ, ರನ್ನರ್ ಅಪ್ ಆಗಿರುವಂತಹ ಚೀಟಿ. ಈ ಸ್ಥಾನವನ್ನ ಯಾರು ಪಡ್ಕೊಂಡಿದ್ದಾರೆ ನೋಡೋಣ. ಎಲ್ ಕೆ ಒಂದು ಒಂದು ಎರಡು ಎಂಟು, ಲಕ್ಕಿ ಕೃಷ್ಣ ಒಂದು ಒಂದು ಎರಡು ಎಂಟು, ಇದು ರನ್ನರ್ ಅಪ್ ಆಗಿದೆ. ಕಂಗ್ರಾಚುಲೇಷನ್. ಸೆಕೆಂಡ್ ಪ್ಲೇಸ್ ಅಲ್ಲಿ ಬಂದಿರುವಂತಹ ಮಗು ಎಲ್ ಕೆ ಒಂದು ಒಂದು ಎರಡು ಎಂಟು, ಪೋಷಕರಿಗೆ ಹಾಗೂ ಮಗುವಿಗೆ ಕಂಗ್ರಾಚುಲೇಷನ್ ಅನ್ನು ಹೇಳ್ತಾ ಇದ್ದೇವೆ. ಈಗ ಕೊನೆಯದಾಗಿ ಲಕ್ಕಿ ಕೃಷ್ಣ ಫೋಟೋ ಸ್ಪರ್ಧೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಪ್ರಥಮ ಬಹುಮಾನ, ಪ್ರಥಮ ಬಹುಮಾನವನ್ನ ಯಾವ ಮಗು ಪಡ್ಕೊಳ್ತಾ ಇದೆ ನೋಡೋಣ. ಹೀಗೆ ಪ್ರಥಮ ಬಹುಮಾನವಾಗಿ ಒಂದು ಆಕರ್ಷಕವಾದ ಬಹುಮಾನ ಮತ್ತೆ ಆ ಸರ್ಟಿಫಿಕೇಟ್ ಅನ್ನು ನಾವು ಕೊಡ್ತಾ ಇದ್ದೇವೆ. ಪ್ರಥಮ ಬಹುಮಾನ ಯಾವುದು ಅಂತ ನೋಡೋಣ. ಪಜಲ್ ಮಾಡಿ ತೆಗಿ. ಲಕ್ಕಿ ಕೃಷ್ಣ ಫೋಟೋ ಸ್ಪರ್ಧೆಯ ಪ್ರಥಮ ಬಹುಮಾನ ಬಂದಿರುವಂತದ್ದು L K one zero zero five, ಸಾವಿರದ ಐದು, ಸಾವಿರದ ಐದು ನಂಬರಿನ ನಂಬರಿಂದ ರಿಜಿಸ್ಟ್ರೇಷನ್ ಆಗಿರುವಂತಹ ಮಗು ಪ್ರಥಮ ಬಹುಮಾನವನ್ನ ಪಡ್ಕೊಂಡಿದೆ. ಸಾವಿರದ ಐದು, L K one zero zero five ಪ್ರಥಮ ಬಹುಮಾನವನ್ನ ಪಡ್ಕೊಂಡಿದೆ. ಕಂಗ್ರಾಚುಲೇಷನ್. ಆ ಯಾರಂತ ಹೇಳ್ಬೋದಾ? ಮಗುವಿನ ಹೆಸರನ್ನ ಅನೌನ್ಸ್ ಮಾಡ್ತಾ ಇದ್ದೇವೆ. ಫಸ್ಟ್ ಪ್ಲೇಸ್ ಇದು ಸುಳ್ಯ ತಾಲೂಕು ಗುತ್ತಿಗಾರು ಗ್ರಾಮದ ಒಳಲಂಬೆಯ ಜಶ್ವಿಕ್ ಕೆ ಪ್ರಥಮ ಬಹುಮಾನವನ್ನು ಪಡ್ಕೊಂಡಿದ್ದಾರೆ. ಕಂಗ್ರಾಚುಲೇಷನ್ ಜಶ್ವಿಕ್ ಹಾಗೂ ಜಶ್ವಿಕ್ನ ಪೇರೆಂಟ್ಸ್ ಗಳಿಗೆ ಕಂಗ್ರಾಚುಲೇಷನ್ ಅನ್ನು ಹೇಳ್ತಾ ಇದ್ದೇವೆ ಸಮಗ್ರ ಸಮಾಚಾರ ಮತ್ತು ಸಮಗ್ರ ಮೀಡಿಯಾ ನೆಟ್ವರ್ಕ್ ಇಂದ. ಇನ್ನು ಎರಡನೇ ಸ್ಥಾನ ಬಂದಿರುವಂತದ್ದು L K eleven one eleven two eight ಇದಾ ಓಕೆ, ಸಾವಿರದ ನೂರ ಇಪ್ಪತ್ತ ಎಂಟು ಕೃಷ್ಣನೂರಿನ ಮಗು, ಕೃಷ್ಣ ಜ ಜನ್ ಕೃಷ್ಣ ಜನ್ಮಾಷ್ಟಮಿ ಎಂದು ಕೃಷ್ಣನೂರಿನ ಮಗು, ಉಡುಪಿಯಿಂದ ಬಂದಿರುವಂತಹ ಒಂದು ಫೋಟೋ ಇದು. ಪ್ರಣುಷ್ ಪ್ರಣುಷ್ ಅನ್ನುವಂತ ಮಗು ಎರಡನೇ ಸ್ಥಾನವನ್ನ ಪಡ್ಕೊಂಡಿದೆ. ರನ್ನರ್ ಅಪ್ ಆಗಿರುವಂತದ್ದು ಪ್ರಣುಷ್, ಉಡುಪಿಯಿಂದ, ಉಡುಪಿ ಜಿಲ್ಲೆಯಿಂದ ಬಂದಿರುವಂತಹ ಮಗು. ಕಂಗ್ರಾಚುಲೇಷನ್ ಪ್ರಣುಷ್ ಅಂಡ್ ಪ್ರಣುಷ್ನ ಪೇರೆಂಟ್ಸ್ಗೆ. ಮೂರನೇ ಸ್ಥಾನವನ್ನ ಪಡ್ಕೊಂಡಿದ್ದಾರೆ ಕಡಬ ತಾಲೂಕಿನ ಅಧ್ಯಕ್ಷ ಅವರು. ಕಡಬ ತಾಲೂಕಿನ ಅಧ್ಯಕ್ಷ ಅವರು ಮೂರನೇ ಮೂರನೇ ಪ್ಲೇಸ್ ಅನ್ನ ಪಡ್ಕೊಂಡಿದ್ದಾರೆ. ಕಂಗ್ರಾಚುಲೇಷನ್ ಅಧ್ಯಕ್ಷ ಮತ್ತೆ ಅಧ್ಯಕ್ಷ ಅವರ ಪೇರೆಂಟ್ಸಿಗೆ. ಸೊ ಇಲ್ಲಿಗೆ ನಮ್ಮ ಲಕ್ಕಿ ಕೃಷ್ಣ ಫೋಟೋ ಸ್ಪರ್ಧೆಯ ಫಲಿತಾಂಶವನ್ನ ಪ್ರಕಟ ಮಾಡಿ ಆಗಿದೆ. ಭಾಗವಹಿಸಿರುವಂತಹ ಎಲ್ಲ ಮಕ್ಕಳಿಗೆ ಹಾಗೂ ಅವರ ಪೇರೆಂಟ್ಸಿಗೆ ಹಾಗೆ ವಿಜೇತರಾಗಿರುವಂತಹ ಮಕ್ಕಳಿಗೆ ಕೂಡ ಅಭಿನಂದನೆಯ ಸಮಗ್ರ ಸಮಾಚಾರ ಮೀಡಿಯಾ ನೆಟ್ವರ್ಕ್ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು.